ಸಮಸ್ಯ ಇವತ್ತು ನೂತನವಾಗಿ ಆಯ್ಕೆಯಾಗಿರುವಂತ ನೂತನವಾಗಿ ಆಯ್ಕೆಯಾಗಿರುವಂತಹ ವೆಂಕಟೇಶ್ ಪ್ರಸಾದ್ ಮತ್ತು ಆಫೀಸ್ ಬೇರೆಸು ನಮ್ಮ ಹ್ಯಾರಿಸು ಅವರೆಲ್ಲ ನನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಸಹಕಾರವನ್ನು ಸರ್ಕಾರ ಪರವಾಗಿ ಅವರಿಗೆ ಅಭಿನಂದನ ಸಲ್ಲಿಸಿದ್ದೇವೆ ಸೊ ಅವರು ಇನ್ನು ಮುಂದಕ್ಕೆ ನಡೆಯೋಂಥ ಎಲ್ಲ ಮ್ಯಾಚಸ್ಸು ಅವೆಲ್ಲ ಕೂಡ ನಮಗೆ ಪರ್ಮಿಷನ್ ಕೊಡಬೇಕು ಅಂತ ಕೂಡ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ ಸೊ ಚೀಫ್ ಮಿನಿಸ್ಟರು ನಾನಿಬ್ಬರು ಮಾತಾಡಿ ನಾಳೆ ಕ್ಯಾಬಿನೆಟಲ್ಲಿ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟಲ್ಲಿ ಕೆಲವು ವಿಷಯಸ್ನ ಈ ವಿಚಾರದಲ್ಲಿ ಅಂತ ಅಂತೇಳಿ ನಾವು ಪ್ರವಾಸಿ ಕೊಟ್ಟಿದ್ದೇವೆ ನಮಗೆ ಕ್ರಿಕೆಟ್ನ ಇಳಿಸಬೇಕು ಅನ್ನೋದು ಉದ್ದೇಶ ಇಲ್ಲ ಬಟ್ ಕೆಲವೆಲ್ಲ ವಿಚಾರದಲ್ಲಿ ಕ್ರೌಡ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ನಿಯಂತ್ರಣ ಮಾಡಬೇಕು ಮುನ್ನ ಕಮಿಟಿಯವರು ಏನು ಸೊಲ್ಯೂಷನ್ಸ್ ಕೊಟ್ಟಿದ್ದಾರೆ ಒಂದೇ ಸತಿ ಪಾಲನೆ ಮಾಡೋಕ್ಕಾಗದೇ ಇರ್ಬೋದು ಬಟ್ ಅದನ್ನೆಲ್ಲ ಪಾಲನೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆದರೆ ಅವರು ಕೂಡ ಒಪ್ಕೊಂಡಿದ್ದಾರೆ ಫಾಲೋ ರಿಪೋರ್ಟ್ ಅಂತ ಹೇಳಿ ಅಂದರೆ ಸೊ ಅದಕ್ಕೆ ಅವ್ರಿಗೆ ನಾವು ಅಭಿನಂದಿಸ್ತೇವೆ ನಮ್ಮ ರಾಜ್ಯದ ಗೌರವ ಸ್ವಾಭಿಮಾನ ಏನಿದೆ ಅದಕ್ಕೆ ಬಂದೇ ರೀತಿಯಲ್ಲಿ ಎಲ್ಲ ನಮ್ಮ ಕ್ರಿಕೆಟ್ ಅಭಿಮಾನಿಗಳಿಗೆ ನಾವು ಕೂಡ ಸ್ಪಂದಿಸಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿ ಸೊ ಐ ವಿಶ್ ಆಲ್ ದಿ ಯು ಟೀಮ್ ದ ಗ್ರೇಟ್ ಸಕ್ಸಸ್ಫುಲ್ ಇನ್ನಿಂಗ್ಸ್ We are trying to generalize the new team under the leadership of uh, Venkatesh Prasad, Anil uh, Srinath, all of them have won the match. For us, state is very much important. The, all the cricketers, the fans are more important. But we have advised them that uh, tomorrow we will have a cabinet meeting. They have requested for the permissions. For the we don't want any matches to go out go of Bangalore. Maybe IPL or any matches, we don't want to go to Bangalore. So we have extended, we said that tomorrow we will discuss in the cabinet and we let them know. But they have assured us that they are going to uh, look into the whatever the put it report itself. So anyway, on behalf of the government of Punandan, we wish them all the best. So let them uh, work together for the betterment of uh, the kids. And uh, we have sent them a uh, few more stadiums are on the way the radical government is planned and committed. We will further will discuss with them what uh, that Thank you. Uh, Thank you.